ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ನಾವೇ ರೋಬೋಟಿಕ್ ಸರ್ಜರಿ ಅಳವಡಿಸ್ಕೊಂಡಿದ್ದೀವಿ. ಅದು ಎಲ್ಲೂ ಯಾವ ಹಾಸ್ಪಿಟ್ಲಲ್ಲೂ ಇಲ್ಲ. So it's a modern surgical development ಇದು. ಅಂದರೆ ರೋಬೋಟಿಕ್ ಸರ್ಜರಿ ಅಂದರೆ it's just like an advanced form of laparoscopic surgery. Laparoscopy ಅಂದರೆ ಕೀ ಹೋಲ್ ಸರ್ಜರಿ ನೀವೆಲ್ಲ ಕೇಳ್ತೀರ. ಇದು ಅದಕ್ಕಿಂತ ಅಡ್ವಾನ್ಸ್ ಫಾರ್ಮ್ ಆಫ್ ಸರ್ಜರಿ. ಇದರಲ್ಲಿ ತುಂಬ ಪ್ರಿಸಿಷನ್ ಇರುತ್ತೆ. ಆಮೇಲೆ ಪೇಷಂಟ್ ಬೇಗ ರಿಕವರಿ ಆಗೋ ಚಾನ್ಸಸ್ ಇರುತ್ತೆ, ಪೇಯ್ನ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ನಾವು ಶುರು ಮಾಡಿ ಆಲ್ಮೋಸ್ಟ್ 10-11 ಮಂತ್ಸ್ ಆಯಿತು. So we have crossed more than 100 surgeries and ಈಗ ಎಕ್ಸ್ಪೀರಿಯನ್ಸು ಚೆನ್ನಾಗಿ ಆಗಿದೆ ನಮ್ಮ ಇದರಲ್ಲಿ, and we want to share all this experiences in the upcoming conference ನಾಳೆ ನಾಳಿದ್ದು. ಇನ್ನು ಬ್ಯಾಂಗ್ಳೂರು, ಬೇರೆ ಕಡೆ ಜಿಲ್ಲೆಯಿಂದ ಬಂದು ಮೋರ್ ಸೀನಿಯರ್ ಕ್ಯಾನ್ಸರ್ ಸರ್ಜನ್ಸ್ ಎಲ್ಲ ಡಿಸ್ಕಸ್ ಮಾಡ್ತೀವಿ. ಸೊ ಅದೆಲ್ಲ ಅಪ್ಡೇಟ್ ಆಗೋದಕ್ಕೆ ಇದು ಕಾನ್ಫರೆನ್ಸ್ನ ಶುರು ಮಾಡಿರೋದು.
ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಶನ್ ಅಂತ ಅಂದ್ರೆ ವೈದ್ಯರು ನಾವು ಅಪ್ಡೇಟ್ ಆಗಂತ ಒಂದು ವಿಷಯ, ನಾಲೆಡ್ಜ್. ಯಾಕಂದ್ರೆ ಕ್ಯಾನ್ಸರ್ ಟ್ರೀಟ್ಮೆಂಟ್, ಚಿಕಿತ್ಸೆ ದಿನೇ ದಿನೇ ಬದಲಾಗ್ತಾ ಇರತ್ತೆ, ದಿನೇ ದಿನೇ ಅಪ್ಡೇಟ್ ಆಗ್ತಾ ಇರುತ್ತೆ, ಹೊಸ ಹೊಸ ಟ್ರೀಟ್ಮೆಂಟ್ ಬರ್ತಾ ಇರುತ್ತೆ, ಹೊಸ ಹೊಸ ಟೆಕ್ನಾಲಜಿಗಳು ಬರ್ತಾ ಇರುತ್ತೆ. ಸೊ ಎರಡು ಮೂರು ವಿಷಯ ಇದೆ ಇದರಲ್ಲಿ. ಒಂದು ವಿಷಯ ಏನಪ್ಪಾ ಅಂದ್ರೆ, ಜನರಲಿ ನಾವು ವೆಸ್ಟರ್ನ್ ಕಂಟ್ರೀಸ್ ಅಂದ್ರೆ ಯುಎಸ್ಗೋ, ಅಮೆರಿಕಾಗೋ, ಯುರೋಪ್ಗೋ ಹೋಗ್ಬಿಟ್ಟು ಅಲ್ಲಿ ನಡೀತಾ ಇರೋಂಥ ಹೊಸ ವಿಷಯಗಳನ್ನ, ಟೆಕ್ನಾಲಜಿಗಳನ್ನ ಕೇಳಿ ತಿಳ್ಕೊಂಡು, ಆ ಟ್ರಯಲ್ಸ್ಗಳದ್ದು ಅಪ್ಡೇಟ್ ರಿಸಲ್ಟ್ಸ್ ಅನ್ನ ತಗೊಂಡು ಇಲ್ಲಿ ಬಂದು ಅದನ್ನ ಚರ್ಚೆ ಮಾಡ್ತೀವಿ. ಸೊ ಪೋಸ್ಟ್ ಈ ಕಾನ್ಫರೆನ್ಸ್ಗಳು ಅಂದ್ರೆ ಎಲ್ಲರಿಗೂ, ಮೈಸೂರಲ್ಲಿ ಫಾರ್ ಎಕ್ಸಾಂಪಲ್ ಈಗ 40 ಜನ ಆಂಕಾಲಜಿಸ್ಟ್ ಇದ್ದೀವಿ. ಎಲ್ಲ 40 ಜನ ಆಂಕಾಲಜಿಸ್ಟ್ಗಳು ಅಮೆರಿಕಾಗೋ ಯುರೋಪ್ಗೋ ಹೋಗ್ಲಿಕ್ಕೆ ಆಗದೆ ಇರ್ಬೋದು. ಅದನ್ನೇನ್ ಮಾಡ್ತೀವಿ, ಆ ಕಾನ್ಫರೆನ್ಸ್ಗಳದ್ದು ಹೈಲೈಟ್ಸ್, ಆ ಒಂದು ಎಸೆನ್ಸ್ ನ, ಏನೇನು ಹೊಸ ಕ್ಲಿನಿಕಲ್ ಟ್ರಯಲ್ಸ್ ರಿಸಲ್ಟ್ಸ್ ಬಂದಿದೆ, ಹೊಸ ಹೊಸ ಟ್ರೀಟ್ಮೆಂಟ್ ಆಪ್ಷನ್ಸ್ ಬಂದಿದೆ, ಇದ್ರ ಬಗ್ಗೆ ಎಲ್ಲ ಒಂದು ಅಪ್ಡೇಟ್ ಕೊಡ್ತೀವಿ. ಸೊ ಪ್ರತಿ ವರ್ಷ ಆನ್ಯುವಲ್ ಕಾನ್ಫರೆನ್ಸ್ ಮಾಡೋ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಹೊಸ ಟೆಕ್ನಾಲಜಿಗಳ ಬಗ್ಗೆ ಇಲ್ಲಿನ ಜನಗಳಿಗೆ ಒಂದು ತಿಳುವಳಿಕೆ ಮೂಡಿಸಂತ ಒಂದು ವಿಷಯ. ಎರಡನೇ ವಿಷಯ, ಈ ಇವತ್ತು ಒಂದು ತುಂಬಾ ದೊಡ್ಡ ಮಹತ್ವದ ದಿನ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ನಮ್ಮಲ್ಲಿ ನಮ್ಮ ಭಾರತ್ ಆಸ್ಪತ್ರೆಯಲ್ಲಿ 100 ರೋಬೋಟಿಕ್ ಸರ್ಜರಿ ನಾವು ದಾಟಿದ್ವಿ, which is very important milestone. ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಡಾಕ್ಟರ್ ವಿಜಯ್ ಕುಮಾರ್ ಅವರು, ಆಂಕೋ ಸರ್ಜನ್, ಅದ್ರ ಬಗ್ಗೆ ಕೊಡ್ತಾರೆ ನಿಮಗೆ. Will have a different session for that. ಈ ಆನ್ಯುವಲ್ ಕಾಂಗ್ರೆಸ್ ಬಗ್ಗೆ ನಾನು ಇನ್ನೊಂದು 2 ನಿಮಿಷ ಮಾತಾಡ್ತೀನಿ. ಸೊ ನಾವು ನಾಳೆ ಮತ್ತೆ ನಾಳಿದ್ದು ಸುಮಾರು ಬೆಳಗ್ಗೆ 8 ಗಂಟೆಯಿಂದ ನಾಡಿದ್ದು ಸಾಯಂಕಾಲ 6 ಗಂಟೆವರೆಗೂ ಸುಮಾರು 2 days, it's full program. ಒಂದು 200ರಿಂದ 250 oncologist all over India, Tata Memorial Hospital ಆಗ್ಬೋದು, ಡೆಲ್ಲಿಯಿಂದ ಇರ್ಬೋದು, ಹೈದರಾಬಾದಿಂದ ಇರ್ಬೋದು, ಚೆನ್ನೈಯಿಂದ ಇರ್ಬೋದು, ವೆಲ್ಲೂರಿಂದ ಇರ್ಬೋದು, ಬ್ಯಾಂಗ್ಳೂರಿಂದ ಇರ್ಬೋದು, ಮಂಗಳೂರು, ಹುಬ್ಳಿಯಿಂದ ಇರ್ಬೋದು, ಕೋಲ್ಕತ್ತಾ ಇಂದ ಇರ್ಬೋದು, ಎಲ್ಲ ಪ್ರೀಮಿಯರ್ ಇನ್ಸ್ಟಿಟ್ಯೂಟ್ಸ್ ಇಂದ senior most oncologist, head of the department, ಸುಮಾರು ಮೆಡಿಕಲ್ ಆಂಕಾಲಜಿ ಫೀಲ್ಡ್ ಅಲ್ಲಿ, ಸರ್ಜಿಕಲ್ ಆಂಕಾಲಜಿ ಫೀಲ್ಡ್ ಅಲ್ಲಿ ನಾಳೆ ಬಂದು ಸೇರ್ಕೊಳ್ತಾ ಇದ್ದಾರೆ ಮೈಸೂರಿಗೆ. ಸೊ ಸದರ್ನ್ ಸ್ಟಾರ್ ಹೋಟೆಲ್ ಅಲ್ಲಿ ಇದು 2 ಡೇಸ್ ಪ್ರೋಗ್ರಾಮ್ ನಡೀತಾ ಇದೆ. ಸೊ ಇದರಲ್ಲಿ ಮೂಲ ಉದ್ದೇಶ ಏನಂದ್ರೆ, ನಾವು ಆವಾಗಲೇ ನಿಮ್ಗೆ ಹೇಳಿದಂಗೆ ಎಲ್ಲ ಹೊಸ ವಿಷಯಗಳು ಏನೇನು ಅಪ್ಡೇಟ್ ಆಗಿದೆ, ಇವಾಗ 2025 ಸೆಪ್ಟೆಂಬರ್ ಅಕ್ಟೋಬರ್ ತನಕ ಏನೇನು ಹೊಸ ವಿಷಯ ಅಪ್ಡೇಟ್ ಆಗ್ತಿದೆ. So European Society of Medical Oncology ಅಂತ ಒಂದು ಪ್ರೋಗ್ರಾಮ್ ನಡೀತು ಬರ್ಲಿನಲ್ಲಿ ಹೋದ ತಿಂಗಳು ಅಕ್ಟೋಬರ್ 17, 18, 19. ಸೊ ಸುಮಾರು ಜನಕ್ಕೆ ಅಲ್ಲಿ ಹೋಗ್ಲಿ ಅವಕಾಶ ಆಗಿರಲ್ಲ. ಸೊ ಅದ್ರ ಯಾರ್ಯಾರು ಹೋಗಿರ್ತಾರೋ ಆ ಸ್ಪೀಕರ್ಸ್ ನಮ್ಮ ಇಂಡಿಯಾದಿಂದ ಯಾರು ಹೋಗಿರ್ತಾರೋ ಅವ್ರುಗಳನ್ನು ಕರೆಸ್ತಾ ಇದೀವಿ. ಸೊ ನೀವು ಡೇಟು ಅಜೆಂಡಾ ನೋಡಿದ್ರೆ ESMO outlook in GI cancer, ESMO outlook in breast cancer, ESMO outlook in gynecology cancers ಅಂತ ಒಂದು ಪ್ರೋಗ್ರಾಮ್ ಅದ್ರಲ್ಲಿ ಅಜೆಂಡಾದಲ್ಲಿ ಇರುತ್ತೆ, ನೀವು ನೋಡಿದ್ರೆ, ಇನ್ವಿಟೇಷನ್ ನೋಡಿದ್ರೆ. ಸೊ ಇದರಲ್ಲಿ ಏನಪ್ಪಾ ಅಂತ ಅಂದ್ರೆ ಅದರಲ್ಲಿ practice changing papers. Practice changing papers ಅಂತ ಅಂದ್ರೆ ಇವತ್ತು ಏನಾದ್ರು ಆ ಹೊಸ ಪದ್ಧತಿನ ಅಳವಡಿಸಿದ್ರೆ ನಮ್ಮ ಪೇಷಂಟ್ಸ್ಗಳಿಗೆ ಇನ್ನೂ ಹೆಚ್ಚು ಗುಣ ಆಗ್ಬೋದು ಅಂತ ಒಂದು ಸಾಧ್ಯತೆ ಇರುತ್ತೆ. ಅದಕ್ಕೆ ಪ್ರಾಕ್ಟೀಸ್ ಚೇಂಜಿಂಗ್ ಪೇಪರ್ಸ್ ಅಂತ ಕರಿತೀವಿ. ಸೊ ಆ ತರ ಸುಮಾರು ವಿಷಯಗಳನ್ನ ಚರ್ಚೆ ಮಾಡುವಂತ ಒಂದು ಸಂದರ್ಭ ಒಂದು ಈ ಕಾನ್ಫರೆನ್ಸ್ ಅಲ್ಲಿ ಅದನ್ನ ಮಾಡ್ತೀವಿ. ಸೊ ಪ್ರತಿ ವರ್ಷ ಇದನ್ನ ಆನ್ಯುವಲ್ ಕಾಂಗ್ರೆಸ್ ಮಾಡೋ ಮೂಲ ಉದ್ದೇಶ ಏನಂದ್ರೆ ಅಪ್ಡೇಟ್ ಮಾಡ್ಕೊಳ್ಳೋಕೆ, ನಮ್ಮ ವೈದ್ಯರು ಒಳಗಡೆ ಇದು ಅಪ್ಡೇಟ್ ಮಾಡಿ ನಾವು ನಾಲೆಡ್ಜ್ ತಗೊಂಡು ಹೊಸ ಹೊಸ ಟೆಕ್ನಿಕ್ಗಳನ್ನ, ಹೊಸ ಹೊಸ ಟ್ರೀಟ್ಮೆಂಟ್ಗಳನ್ನ ಕಲ್ತ್ಕೊಂಡು ಅದ್ರ ಬಗ್ಗೆ ಅದನ್ನ ಪೇಷಂಟ್ಸ್ಗೆ ಕೊಡಲ್ಪಟ್ಟಂತ ಒಂದು ವಿಷಯ. ಸೊ ಇದ್ರ ಬಗ್ಗೆ ಆನ್ಯುವಲ್ ಕ್ಯಾನ್ಸರ್ ಕಾಂಗ್ರೆಸ್ ನ ಏರ್ಪಾಡು ಮಾಡ್ತಾ ಇದೀವಿ. ವಿಜಯ್ ನಮಗೆ one of the very important theme in this conference is again robotic surgeries ಬಗ್ಗೆ ತುಂಬಾ ಪೇಪರ್ಸ್ಗಳು, ಹೊಸ ಹೊಸ ವಿಷಯಗಳನ್ನ ಒಂದು ಆರು ಆರು ಸೆಷನ್ಸ್ ಬೇರೆ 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 ಕ್ಯಾನ್ಸರ್ ಅಲ್ಲಿ, ಲಂಗ್ ಕ್ಯಾನ್ಸರ್ ಆಗ್ಬೋದು, ಕರುಳಿನ ಕ್ಯಾನ್ಸರ್ ಆಗ್ಬೋದು, ಅದ್ರ ಬಗ್ಗೆ ವಿಜಯ್ ಮಾತಾಡ್ತಾರೆ ಈಗ. ಅದನ್ನು ಒಂದು ಮೇನ್ ಎಸೆನ್ಸ್ ಆಗಿ ಈ ಕಾನ್ಫರೆನ್ಸ್ ಅಲ್ಲಿ ಇಟ್ಕೊಂಡಿದೀವಿ. Bone marrow transplant. Bone marrow transplant ಮುಂದಿನ ತಿಂಗಳಿಂದ ನಮ್ಮ ಹಾಸ್ಪಿಟಲ್ ಶುರು ಆಗ್ತಾ ಇದೆ. ಕೆಲವೊಂದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಹೊಸ ಹೊಸ ಅಪ್ಡೇಟ್ಸ್ ಏನಿದೆ ಅದ್ರದ್ದು ವಿಷಯನ ನಾವು ಈ ಕಾನ್ಫರೆನ್ಸ್ ಅಲ್ಲಿ ಡಿಸ್ಕಸ್ ಚರ್ಚೆ ಮಾಡ್ತಾ ಇದೀವಿ. ನಾನು ವಿಜಯ್ ಕೊಡ್ತೀನಿ, ಕೆಲವೊಂದಿನ ರೋಬೋಟಿಕ್ ಸರ್ಜರೀಸ್ ಬಗ್ಗೆ ವಿಜಯ್ ಮಾತಾಡ್ತಾರೆ.
ತಲೆಭಾಗ ಈ thyroid, for example thyroid cancer, ಯಾರೇ ಥೈರಾಯ್ಡ್ ಆಪರೇಷನ್ ಬೇಕಂದ್ರೆ ಕತ್ತಲ್ಲಿ ಒಂದು ಕಟ್ ಬರುತ್ತೆ. ನಾವು ಅದು ಕಟ್ ಬರ್ದಿರಾನೆ, ಆ ಮಾರ್ಕ್ ಇಲ್ದಿರಾನೆ ನಾವು ಅದ್ರ ಕೆಳಗೆ ಭಾಗದಲ್ಲಿ ರೋಬೋಟ್ ಮುಖಾಂತರ ಹೋಗಿ ಸರ್ಜರಿ ಮಾಡಿ ತೆಗಿತೀರಿ. ಈವನ್ ಸ್ತನ ಕ್ಯಾನ್ಸರ್ ಯೂಶಲಿ ಜಾಸ್ತಿ ಜನ ಯಾರು ಮಾಡೋದಿಲ್ಲ, but we are doing this. ಅದೇ ಹೆಣ್ಮಕ್ಳಲ್ಲಿ ಸ್ತನದ ಮೇಲೆ ಗಾಯ ಇಲ್ದಿರೋ ಸರ್ಜರಿ ಮಾಡೋಂಥ ಟೆಕ್ನಿಕ್ಕು ಇದೆ. So we are all doing this advance form of surgeries ಈಗ.
So not easy to treat. ನಿಮಗೆ ಒಂದು ತುಂಬಾ ಇಂಪಾರ್ಟೆಂಟ್ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀನಿ. 100 ಪೇಷಂಟ್ಸ್ ಕ್ಯಾನ್ಸರ್ ಬಂದ್ರೆ ಒಂದು 30ರಿಂದ 40 ಕೇಸು ಸಿಂಪಲ್ ಆಗಿರುತ್ತೆ, ಸ್ಟ್ರೈಟ್ ಫಾರ್ವರ್ಡ್ ಆಗಿರುತ್ತೆ. ಒಂದು 50ರಿಂದ 60% ಶೇಕಡ ಕ್ಯಾನ್ಸರ್ ಗೆಟ್ಸ್ ಕಾಂಪ್ಲಿಕೇಟೆಡ್. ನಾವು ರಿಕರೆನ್ಸ್ ಅಂತ ಹೇಳ್ತೀವಿ, ಮೆಟಾಸ್ಟಾಟಿಕ್ ಅಂತ ಹೇಳ್ತೀವಿ. When that gets complicated, ಸುಲಭವಾಗಿ ಸರ್ಜರಿ ಆಗದೆ ಇರ್ಬೋದು, ಸುಲಭವಾಗಿ ಟ್ರೀಟ್ಮೆಂಟ್ ಅಲ್ಲಿ ಆಗದೆ ಇರ್ಬೋದು, ಬಗ್ಗಲ್ಲ ಅದು.
ಕ್ಯಾನ್ಸರ್ ಟ್ರೀಟ್ಮೆಂಟ್ ನ ಇಲ್ಲಿ ಎಲ್ಲ ಕ್ಯಾನ್ಸರ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಮಾಡ್ತಾರೆ. ನಾನು ಯಾವುದು ಅಂತ ನಾನು ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ಐದಾರು ಹಾಸ್ಪಿಟಲ್, ಆರ್ನಲ್ಡ್ ಹಾಸ್ಪಿಟಲ್ ಅಲ್ಲಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡ್ತಾರೆ. ಭಾರತ್ ಹಾಸ್ಪಿಟಲ್ ಅಲ್ಲಿ ಏನಪ್ಪ ವಿಶೇಷ? ಕಾಂಪ್ಲಿಕೇಟೆಡ್ ಕ್ಯಾನ್ಸರ್ಸ್ ನ ನಾವು ಮಲ್ಟಿ ಡಿಸಿಪ್ಲಿನರಿ ಟ್ಯೂಮರ್ ಬೋರ್ಡ್ ಅಂತ ಒಂದು ಮಾಡ್ತೀವಿ. ಅಂದ್ರೆ ಒಂದು 40ರಿಂದ 50 ಜನ ಆಂಕಾಲಜಿಸ್ಟ್ ಆಲ್ ಓವರ್ ಕಂಟ್ರಿ ಮಂಗಳವಾರ, ಪ್ರತಿ ಮಂಗಳವಾರ ಈ ಟ್ಯೂಮರ್ ಬೋರ್ಡ್ ಮೀಟಿಂಗ್ ಅಂತ ಮಾಡ್ತೀವಿ. ಈ ಕಾಂಪ್ಲಿಕೇಟೆಡ್ ಕ್ಯಾನ್ಸರ್ನ ಹೇಗೆ best we can treat this particular patient, that makes the difference. Cancer treatment ನ ಎಲ್ಲರೂ ಮಾಡೋಕ್ಕಾಗಲ್ಲ. When it gets complicated, definitely not. So premier institutes like Bharat Hospital only can handle that. ಅವ್ರು ಹೇಳಿದ್ರು, ರೋಬೋಟಿಕ್ ಸರ್ಜರಿ ಕೆಲವೊಂದು ಕಾಂಪ್ಲಿಕೇಟೆಡ್ ಕೇಸ್ನ ರೋಬೋಟಿಕ್ ಅಲ್ಲಿ ಚೆನ್ನಾಗಿ ಹ್ಯಾಂಡಲ್ ಮಾಡಬಹುದು. ಕೆಲವೊಂದು ಕಾಂಪ್ಲಿಕೇಟೆಡ್ ಕೇಸ್ನ SBRT technique, ಹೊಸ ಟೆಕ್ನಿಕ್ಗಳಲ್ಲಿ ವಿನಯ್ ಡಾಕ್ಟರ್ ರೇಡಿಯೇಷನ್ ಮಾಡ್ಬೋದು. ಇಮ್ಯುನೋಥೆರಪಿ, ಟಾರ್ಗೆಟೆಡ್ ಥೆರಪಿ ಅಂತ ಹೊಸ ಹೊಸ ಥೆರಪಿಗಳಲ್ಲಿ ನಾವು ಮೆಡಿಕಲ್ ಆಂಕಾಲಜಿ ಟ್ರೀಟ್ ಮಾಡ್ತೀವಿ. ಸೊ ಈ ಒಂದು ಕ್ಯಾನ್ಸರ್ ಕಾನ್ಫರೆನ್ಸ್ ಇನ್ನೊಂದು ಮೂಲ ಉದ್ದೇಶ ಏನು ಅಂದ್ರೆ, how to treat this complicated cases. ಇದ್ರದ್ದು ಹೆಚ್ಚು ಮಾಹಿತಿ ಇಲ್ಲೇ ಹೋಗೋದು. ನಾವು ಎಲ್ಲ ಸೀನಿಯರ್ಸ್ ನ, ಎಕ್ಸ್ಪರ್ಟ್ಸ್ ನ ಯಾಕೆ ಕರೆಸ್ತೀವಿ? ಯಾಕಪ್ಪ ಕರೆಸ್ಬೇಕು, ಬರೀ ನೀವೇ ಚರ್ಚೆ ಮಾಡ್ಬೋದಲ್ಲ ಅಂದ್ರೆ, ಅವ್ರ ಅನುಭವಗಳು, ಅವ್ರ ಕಾಂಪ್ಲಿಕೇಟೆಡ್ ಕೇಸ್ ನ ಹೇಗೆ ಹ್ಯಾಂಡಲ್ ಮಾಡಿದ್ರು, ನಾವು ಅದನ್ನ ಸುಲಭಾತ್ಮಕವಾಗಿ ಹೇಗೆ ನಾವು ಇಲ್ಲಿ ಪರಿಹಾರ ಕೊಡ್ಬೋದು. This is the main reason of conducting one more this conference. Genomics ಅಂತ ಕರಿತೀವಿ, ಅದನ್ನು ಹೇಳ್ಬಿಟ್ಟು ಮುಗಿಸ್ಬಿಡ್ತೀವಿ. ಈ ಕಾಂಪ್ಲಿಕೇಟೆಡ್ ಕ್ಯಾನ್ಸರ್ಸ್ ಅಲ್ಲಿ ಜೀನೋಮಿಕ್ಸ್ ಅಂತ ಒಂದು ಲ್ಯಾಬ್ ಟೆಸ್ಟ್ ಮಾಡ್ತೀವಿ. ಇದು ಆ ಕ್ಯಾನ್ಸರ್ ಸೆಲ್ಸ್ ನ ತಗೊಂಡು ಚೆಕ್ ಮಾಡಬಹುದು, ಇಲ್ಲ ಬ್ಲಡ್ ಅಲ್ಲಿ ಲಿಕ್ವಿಡ್ ಬಯಾಪ್ಸಿ ಅಂತ ಚೆಕ್ ಮಾಡಬಹುದು. ಎರಡರಲ್ಲೂ ಜೀನೋಮಿಕ್ಸ್ ಚೆಕ್ ಮಾಡಬಹುದು. ಈ ಜೀನೋಮಿಕ್ಸ್ ಅನ್ನೋದು one of the very very sophisticated technique. ಇದರಲ್ಲಿ ಏನಾಗುತ್ತೆ, ಈ ಯಾವ ಟಾರ್ಗೆಟ್ ಥೆರಪಿ ಕೊಡ್ಬೋದು, ಈ ಪೇಷಂಟ್ಸ್ ಇಮ್ಯುನೋಥೆರಪಿ ಕೊಟ್ರೆ ಎಷ್ಟು ಹೆಚ್ಚು ಕಾರ್ಯವಾಗಿ ವರ್ಕ್ ಆಗುತ್ತೆ, ಪ್ರತಿಯೊಂದು ಅದು ಕೊಡಂತ ಒಂದು ಮಾಹಿತಿ. ಆ ಜಿನೋಮಿಕ್ಸ್ ಅಂದ್ರೆ DNA analysis ಮಾಡಿ ಅದೊಂದು ರಿಪೋರ್ಟ್ ಕೊಡುತ್ತೆ. ಕ್ಯಾನ್ಸರ್ DNA analysis ಮಾಡೋದು. It's one of the very sophisticated technology which is available in our hospital ನಾವು. ಸೊ ನಮ್ದು ಟ್ರೈಸ್ಟರ್ ಲ್ಯಾಬ್ ಅಂತ ಬೆಂಗಳೂರು HCG lab ನಾವು ಕೊಲಾಬ್ರೇಟ್ ಮಾಡ್ಕೊಂಡು ಆ ಸ್ಯಾಂಪಲ್ ಈಗ ನಾವು ಖುದ್ದಾಗಿ ನಮ್ಮಲ್ಲೇ ಒಂದು ಲ್ಯಾಬ್ ಶುರು ಮಾಡಿದೀವಿ. ಇದ್ರ ಕೆಳಗಡೆ ಒಂದು ಹೊಸ lab, state of the art lab ಶುರು ಮಾಡಿದೀವಿ. ಈಗ MMR, PDL1, ಪ್ರತಿಯೊಂದು ಆ ತರ ಒಂದು ಸಫಿಸ್ಟಿಕೇಟೆಡ್ ಕ್ಯಾನ್ಸರ್ ಅನಾಲಿಸಿಸ್ ನ ಖುದ್ದಾಗಿ ನಾವು ನಮ್ಮಲ್ಲೇ ಇವಾಗ ಒಂದೂವರೆ ತಿಂಗಳಿಂದ ಶುರು ಮಾಡಿದೀವಿ. So that's a very, again, very big achievement. Just like robotic surgery ಹೆಂಗೆ ಒಂದು ಮೈಲ್ ಸ್ಟೋನು, ಇದೊಂದು ಮೈಲ್ಗಲ್ಲು ಅಂತ ಹೇಳ್ಬೋದು ಲ್ಯಾಬ್ ಪಾರ್ಟ್ ಅಲ್ಲಿ. ಸೊ ಕ್ಯಾನ್ಸರ್ ಟ್ರೀಟ್ಮೆಂಟ್ ಒಂದೇ ದೊಡ್ಡದಲ್ಲ. ಆ ಕ್ಯಾನ್ಸರ್ ಕಾಂಪ್ಲಿಕೇಟ್ ಆದಾಗ ಅದನ್ನ ಅರ್ಥ ಮಾಡ್ಕೊಂಡು ಇದನ್ನ ಯಾವ ರೀತಿಯಲ್ಲಿ ಎಫೆಕ್ಟಿವ್ ಆಗಿ ಟ್ರೀಟ್ ಮಾಡ್ಬೋದು, ಅದು ತುಂಬಾ ಮುಖ್ಯ. So that is difference between Bharat Hospital and any other normal cancer centers. Premier institutes ಅಂತ ಏನು ಕರಿತೀವಿ? ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಕರಿತೀವಿ. ಯಾಕೆ ಅಂದ್ರೆ ಈ ತರದ ಒಂದು ಸೊಫಿಸ್ಟಿಕೇಟೆಡ್ ಇನ್ ಡೆಪ್ತ್ ಅನಾಲಿಸಿಸ್ ಮಾಡಿ ಅದು ಚಿಕಿತ್ಸೆ ಕೊಡೋದಿದೆಯಲ್ಲ, ಅದು ಎಲ್ಲರ ಕೈಯಲ್ಲೂ ಆಗಲ್ಲ. ನಾನು ಬೇಕಾದ್ರೆ ಅದನ್ನ ಧೈರ್ಯವಾಗಿ ಹೇಳ್ಬೋದು. So there are complicated cases which has to be handled in a very different way. So ಅದರಲ್ಲಿ ನಾವು ತುಂಬಾ ಮುಂಚೂಣಿ ಆಗಿದ್ದೀವಿ ಈ ಭಾರತ್ ಹಾಸ್ಪಿಟಲ್ ಅಲ್ಲಿ. ಅಂಡ್ ಅದನ್ನ ಹೆಚ್ಚುವರಿ ಇದನ್ನ ಈ ತರದ ಕೇಸಸ್ ಡಿಸ್ಕಸ್ ಮಾಡ್ತೀವಿ ನಾಳೆ ನಡೀತದೆ.
ಸರ್, ಏನಾಗಿದೆ?